ಏನು ಓದಿದಪ್ಪ?
ಓದ್ತಾ ಇದ್ದೆ, ಬಿಟ್ಬಿಟ್ಟಿದ್ಯಾ? ಓದ್ತಾ ಇರು, ಬಿಡಕ್ ಹೋಗ್ಬೇಡ. ನಿನಗೇನಾದ್ರು ಓದ್ಲಿಕ್ಕೆ ಅನುಕೂಲ ಏನಾದ್ರು ಇದ್ರೆ ಏನ್ ಬೇಕೋ ಅನುಕೂಲ ಮಾಡ್ಕೊಳ್ಳೋಣ. ಓದಿ ಗ್ರಾಜುಯೇಷನ್ ಮಾಡ್ಕೋ, ಎಲ್ಲಾರು ಒಂದ್ ಕೆಲಸ ಕೆಲಸ ಕೊಡ್ಸಾನ, ಗೊತ್ತಾಯ್ತಾ? ನಿನಗೆ ಇಲ್ಲೆಲ್ಲಾರು ಒಂದು ಔಟ್ಸೋರ್ಸ್ ಅಲ್ಲಿ ಕೆಲಸ ಕೊಡಿಸ್ತಾರ,
ಪಂಚಾಯತಿ ಅಟೆಂಡರ್ ಪೋಸ್ಟ್
ಯಾವ್ದಾರು ಮಾಡ್ಕೊಡ್ತಾರೆ.
ಅದು ಸರ್, ಅದು
ಏ ಹಂಗೆಲ್ಲ ಮಾಡ್ಬಾರ್ದು, ಹಂಗೆಲ್ಲ ಮಾಡ್ಬಾರ್ದು, ಕೂತ್ಕೋ. ಈಗ ಕೊಡ್ತಾರಪ್ಪ, ಈಗ ಪಂಚಾಯತಿನಲ್ಲೇ ಕೊಡ್ತಾರೆ. ಇಷ್ಟೊತ್ತು ಕೇಳಿಸ್ಕೊಳ್ಳಿಲ್ವಾ? ಈಗ ಬಂದ್ರ ನೀವು? ಈಗ ಬಂದ್ರ ನೀನ್ ಯಾವ ಊರ್ಗಮ್ಮ ಕೊಟ್ಟು ಮದುವೆ ಮಾಡಿದ ನಿನ್ಗೆ? ಏನ್ ನಿನ್ ಗಂಡ ಏನ್ ಮಾಡ್ತಾನೆ? ಕೂಲಿ ಕೆಲ್ಸ.
ಈ ಮನೆದು ಒಂದು ಡ್ಯಾಮೇಜ್ ಆಗಿದೆ ಸರ್, ಸ್ವಲ್ಪ ದಯವಿಟ್ಟು ಆ ಪಿ ಡಿ ಒ ಒಂಚೂರು ಗಮನಿಸಿ, ಒಂದು ಮನೆದೊಂದು ವ್ಯವಸ್ಥೆ ಮಾಡ್ತಾರೆ. ಆಗಿದೆಯಾ?
ಕಟ್ಕೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ.
ಆಯ್ತು, ಅರವತ್ತೈದು ಆಗಿದೆ ಅಂತ ಹೇಳಿ ಒಂದು ಒಂದು ಸರ್ಟಿಫಿಕೇಟ್ ಮಾಡ್ಕೊಂಡು ಒಂದು ಅಂತ್ಯೋದಯ ಕಾರ್ಡು ಕೊಡಬೇಕು. ಪೆನ್ಷನ್ ಸಿಕ್ಸ್ ಹಂಡ್ರೆಡ್ ಇಂದ thousand two hundred is eligible, ಅದನ್ನು ಮಾಡಬೇಕು. ಬಟ್ ಲ್ಯಾಂಡ್ ಯಾವ್ದಾರ ಐಡೆಂಟಿಫೈ ಮಾಡಿ ಇದೆ. ಈ ಈ ತರ ಕೇಸಸ್ ಇವರಿಗೆ ಅಂತಲ್ಲ, ಈ ತರ ಯಾವ ಕೇಸಸ್ ಇದೆ ರಿಸರ್ವ್ ಮಾಡೋದು ಮತ್ತೆ ಅದಕ್ಕೆ ಸಪರೇಟ್ ಕ್ಯಾಬಿನೆಟ್ ತಗೊಂಡು ಮಾಡ್ಸೋಣ, ಒಂದು ಪಾಲಿಸಿನ ಮಾಡಿ ಮಾಡ್ಸೋಣ ಅವರಿಗೆ. ಒಂದು ಹುಡುಗನಿಗೆ ಔಟ್ಸೋರ್ಸ್ ಅಲ್ಲಿ ಇಲ್ಲೇ ಎಲ್ಲಾರು ಒಂದು ಇಮಿಡಿಯೇಟ್ ಆಗಿ ಅಕಾಮಡೇಟ್ ಮಾಡಬೇಕು. ಆನೆ ಆನೆ ತುಳಿತಕ್ಕೆ ಸಾವನ್ನಪ್ಪಿರ್ತಕ್ಕಂಥ ಕುಟುಂಬದವರಿಗೆ ಸಾಂತ್ವನ ಹೇಳಲಿಕ್ಕೆ ಬಂದಿರತಕ್ಕಂಥದ್ದು. ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಆದರೂ ಕೂಡ ಇತ್ತೀಚಿನ ಮನುಷ್ಯ ಮತ್ತು ಕಾಡು ಪ್ರಾಣಿಗಳ ಸಂಘರ್ಷದಲ್ಲಿ ವಿಶೇಷವಾಗಿ ಹೆಚ್ಚು ಸಾವುಗಳಾಗ್ತಾ ಇರ್ತಕ್ಕಂಥದ್ದು ದುರ್ದೈವದ ಸಂಗತಿ ಅಂತೇಳಿ ಯಾರೆಲ್ಲ ಈ ಒಂದು ಈ ಸಂಬಂಧದಲ್ಲಿ ಅಸುನೀಗಿದ್ದಾರೆ ಅವರ ಕುಟುಂಬಕ್ಕೆ ಶಾಂತಿ ದೊರಕಲಿ, ಅವರ ಕುಟುಂಬದ ಸದಸ್ಯರುಗಳಿಗೆ ಆ ಅಗಲಿಕೆಯನ್ನ ಭರಿಸ್ತಕ್ಕಂಥ ಶಕ್ತಿ ಭಗವಂತ ದಯಪಾಲಿಸ್ಲಿ ಅಂತೇಳಿ ಎಲ್ಲ ಜನಪ್ರತಿನಿಧಿಗಳು ನಾನು ಸೇರಿದಂಗೆ ಹಾರೈಸ್ತೇವೆ. ಈಗಾಗಲೇ ನಿನ್ನೆನೆ ಏನು ಅರಣ್ಯ ಇಲಾಖೆ ವತಿಯಿಂದ ಅಲ್ಲಿನ ಎಲ್ಲ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ. ಮತ್ತು ಕುಟುಂಬದವರಿಗೆ ಏನು ಹದಿನೈದು ಲಕ್ಷ ರೂಪಾಯಿಗಳ ಒಂದು ಚೆಕ್ಕನ್ನು ಕೂಡ ವಿತರಣೆ ಮಾಡಿದ್ದಾರೆ. ಅಂದಾಕ್ಷಣಕ್ಕೆ ನಾವು ಆ ಪ್ರಾಣ ಹೋದಂಥವ್ರಿಗೆ ಬೆಲೆ ಕಟ್ಟಿದ್ದೀವಿ ಅಂತ ಭಾವನೆ ಮಾಡಬಾರ್ದು. ಆ ಕುಟುಂಬದವ್ರಿಗೆ ಸ್ವಲ್ಪ ನೆಮ್ಮದಿ ತರಲಿ ಅಂತೇಳಿ ಹಣಕಾಸಿನ ಅನುಕೂಲವನ್ನು ಮಾಡಿರ್ತಕ್ಕಂಥದ್ದು. ಈಗಾಗಲೇ ನಾನು ಅವರಿಗೆ ನಿಧನ ಆದಂಥ ಅವರ ತಾಯಿ ಆಯಮ್ಮನಿಗೆ ವಿಡೋ ಪೆನ್ಷನ್ ಆರುನೂರು ರೂಪಾಯಿ ಬರ್ತಾ ಇದೆ. ಈಗ ಅರವತ್ತೈದು ವರ್ಷ ಆದರೆ ಸಾವಿರದ ಇನ್ನೂರು ರೂಪಾಯಿ ಅವ್ರಿಗೆ ಅರ್ಹತೆ ಇದೆ ನಿಯಮಾನುಸಾರ. ಅವ್ರಿಗೂ ಕೂಡ ಅರವತ್ತೈದು ವರ್ಷ ಆಗಿದೆ ಅಂತೇಳಿ ತಿಳಿಸಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಪೆನ್ಷನ್ ಅನ್ನು ಕೂಡ ಹೆಚ್ಚು ಮಾಡ್ತಕ್ಕಂಥದ್ದು. ಫಾರೆಸ್ಟ್ ಇಲಾಖೆಯಿಂದನೂ ಕೂಡ ಪ್ರತಿ ಮಾಹೆ ಅವರ ನಿಧನ ಆದಂಥ ಅವರ ಪತ್ನಿಗೆ ನಾಲ್ಕು ಸಾವಿರ ರೂಪಾಯಿಗಳ ನಾಲ್ಕು ಸಾವಿರ ರೂಪಾಯಿಗಳ ಮಾಶಾಸನವನ್ನು ಕೂಡ ಕೊಡ್ತಾರೆ. ಮತ್ತು ಅಂತ್ಯೋದಯ ಕಾರ್ಡನ್ನು ಕೂಡ ಕೊಡ್ತಾರೆ. ಅಂತ್ಯೋದಯ ಕಾರ್ಡ್ನಲ್ಲಿ ಮೂವತ್ತೈದು ಕೆ ಜಿ ಅಕ್ಕಿ ಅವರಿಗೆ ದೊರಕುತ್ತೆ. ಈ ಮಧ್ಯೆ ಅವರ ಮಗ ಏನಿದ್ದಾನೆ, ಅವನು ಒಂಬತ್ತನೇ ಕ್ಲಾಸ್ವರೆಗೂ ಓದಿದ್ದಾನೆ. ಇಲ್ಲಿ ಪಂಚಾಯತಿ ಆಫೀಸಲ್ಲಿ ಅವರು ಇ ಒ ಮತ್ತು ಪಿ ಡಿ ಒಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ಅವರಿಗೆ ಒಂದು ಅವರ ಒಂದು ಜೀವನಕ್ಕೆ ಅನುಕೂಲ ಆಗೋ ರೀತಿಯೇ ಒಂದು ಅಲ್ಲಿ ಯಾವುದಾದ್ರು ಒಂದು ನೌಕರಿ, ಆ ಥರ ಒಂಬತ್ತನೇ ಕ್ಲಾಸ್ ಇದ್ದಾನೆ ಅಂತ ಅದಕ್ಕೋಸ್ಕರ ಕೊಟ್ಟರೆ ಏನಾದ್ರು ಅಟೆಂಡ್ರು ಆ ರೀತಿ ಏನಾದ್ರು ಕೊಡ್ಬೋದು. ಆ ರೀತಿ ಒಂದು ನೌಕರಿ ಕೊಡಲಿಕ್ಕೂ ಕೂಡ ತಿಳಿಸಿದ್ದೇವೆ. ಮತ್ತು ಆ ಕುಟುಂಬದ ಪರವಾಗಿ ನಾವೆಲ್ಲ ಸರ್ಕಾರ ನಾವೆಲ್ಲರೂ ಕೂಡ ಇದ್ದೇವೆ ಅಂತಕ್ಕಂಥದ್ದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.